ಆತ್ಮೀಯ ವಿದ್ಯಾರ್ಥಿಗಳೇ, welcome to Vista's Learning, quality education for all. Vista's ಲರ್ನಿಂಗ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ವಿದ್ಯಾರ್ಥಿಗಳೇ, ನಾನು ನಿಮ್ಮ ಗಣಿತ ಶಿಕ್ಷಕ ದೇವರಾಜ್ ಆರ್ ಅಗಡಿ. ವಿದ್ಯಾರ್ಥಿಗಳೇ, ನಾವು ನಮ್ಮ ಕಳೆದ ತರಗತಿಯಲ್ಲಿ ಅಧ್ಯಾಯ ಒಂಬತ್ತು ಸುತ್ತಳತೆ ಮತ್ತು ವಿಸ್ತೀರ್ಣ ಪಾಠವನ್ನು ಚರ್ಚೆ ಮಾಡಿದ್ವಿ. ಈ ಪಾಠದಲ್ಲಿ ಬರ್ತಕ್ಕಂಥ ಸುತ್ತಳತೆ ಮತ್ತು ವಿಸ್ತೀರ್ಣ ಪಾಠದಲ್ಲಿ ಬರ್ತಕ್ಕಂಥ ಆಯತ ಮತ್ತು ಚೌಕಗಳ ಸುತ್ತಳತೆ ಮತ್ತು ವಿಸ್ತೀರ್ಣವನ್ನು ಕಂಡುಹಿಡಿದಿದ್ವಿ. ಅದರ ಜೊತೆಗೆ ಆ ಪಾಠದಲ್ಲಿರ್ತಕ್ಕಂಥ ಪ್ರಮುಖ ಅಭ್ಯಾಸ ಲೆಕ್ಕಗಳನ್ನು ಸಹ ನಾವು ನಮ್ಮ ಕಳೆದ ತರಗತಿಯಲ್ಲಿ ಚರ್ಚೆ ಮಾಡಿದ್ವಿ. ಇಂದು ನಾವು ಹೊಸ ಪಾಠವನ್ನು ಚರ್ಚೆ ಮಾಡೋಣ. ಹಾಗಾದರೆ ಅಧ್ಯಾಯ ಹತ್ತು ಅಂಕಿ ಅಂಶಗಳು ಪಾಠವನ್ನು ಚರ್ಚೆ ಮಾಡೋಣ. ವಿದ್ಯಾರ್ಥಿಗಳೇ, ಪಾಠವನ್ನು ಆರಂಭ ಮಾಡೋದಕ್ಕಿಂತ ಮುಂಚೆ ಪ್ರತಿಯೊಬ್ಬ ವಿದ್ಯಾರ್ಥಿಯು ನಮ್ಮ vista's learning ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪಕ್ಕದಲ್ಲಿ ಕಾಣ್ತಕ್ಕಂಥ ಬೆಲ್ ಬಟನ್ ಪ್ರೆಸ್ ಮಾಡಿಬಿಟ್ರೆ ನಾವು ಆಲ್ರೆಡಿ ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳು ಮತ್ತು ಮುಂಬರುವ ದಿನಗಳಲ್ಲಿ ನಾವು ಮಾಡ್ತಕ್ಕಂಥ ಪ್ರತಿಯೊಂದು ಪಾಠವನ್ನು ನೀವು ವೀಕ್ಷಣೆ ಮಾಡ್ಬೋದು. ಅದ್ರ ಜೊತೆಗೆ ಕ್ವಾಲಿಟಿ ಎಜುಕೇಷನ್ನ ಪಡ್ಕೋಬೋದು. ಓಕೆ ವಿದ್ಯಾರ್ಥಿಗಳೇ, ಹಾಗಾದರೆ ನಾವು ಇಂದಿನ ತರಗತಿಯನ್ನು ಆರಂಭ ಮಾಡೋಣ. ನೋಡಿ, ಅಧ್ಯಾಯ ಹತ್ತು ಅಂಕಿ ಅಂಶಗಳು. ವಿದ್ಯಾರ್ಥಿಗಳೇ, ಈ ಅಂಕಿ ಅಂಶಗಳು ಅಂದರೆ ಏನು ಅಂತ ನಾವು ಅರ್ಥ ಮಾಡ್ಕೊಳ್ಳೋಣ. ನೋಡಿ, ಈಗ ನೀವು ಶಾಲೆಗೆ ಹೋಗ್ತೀರಾ. ಶಾಲೆಗೆ ಹೋಗ್ಬೇಕಂತಂದರೆ ಶಾಲೆಗೆ ಒಳ್ಳೆ ಸಮವಸ್ತ್ರಗಳನ್ನು ಧರಿಸ್ಕೊಂಡು ಬ್ಯಾಗ್ ಹಾಕ್ಕೊಂಡು ಹೋಗ್ತೀರಾ ಅಲ್ವಾ? ಶಾಲಾ ಬ್ಯಾಗ್ ತಗೊಂಡು ಎತ್ಕೊಂಡು ಹೋಗ್ತೀರಾ. ಹಾಗಾದರೆ ಆ ಶಾಲಾ ಬ್ಯಾಗ್ಗಳಲ್ಲಿ ಏನೇನು ಇರ್ತವೆ? ಎಸ್, ನೆನ್ಪು ಮಾಡ್ಕೊಳ್ಳಿ. ಎಸ್, ಪುಸ್ತಕಗಳಿರ್ತವೆ, ಪೆನ್ನುಗಳು ಇರ್ತವೆ, ಪೆನ್ಸಿಲ್ಗಳು ಇರ್ತವೆ, ಜೊಮೆಟ್ರಿ ಬಾಕ್ಸ್ ಇರುತ್ತೆ, ಎರೇಜರ್ಗಳಿರ್ತವೆ ಅಲ್ವಾ? ಹಾಗಾದರೆ ಅವೆಲ್ಲ ಏನವು? ದತ್ತಾಂಶಗಳು. ಅರ್ಥ ಆಯ್ತಾ? ಹಾಗಾದರೆ ಆ ದತ್ತಾಂಶಗಳ ಮಾಹಿತಿಯನ್ನು ನಾವು ಸಂಗ್ರಹಿಸಿ ಜೋಡಣೆ ಮಾಡಿ ವಿಶ್ಲೇಷಣೆ ಮಾಡುವುದನ್ನು ನಾವು ಅಂಕಿ ಅಂಶಗಳು ಅಂತ ಕರಿತೀವಿ. ನೋಡಿ, ಅಂಕಿ ಅಂಶಗಳು ಅಂದರೆ ಏನಂತಂದರೆ, ಈಗ ನಿಮ್ಮ ಶಾಲಾ ಪಠ್ಯಪುಸ್ತಕದಲ್ಲಿ ಶಾಲಾ ಪಠ್ಯಪುಸ್ತಕಗಳು ನಿಮ್ಮ ಬ್ಯಾಗಲ್ಲಿ ಇರ್ತಾವಲ್ವಾ? ಹಾಗಾದರೆ ನಿಮ್ಮ ಬ್ಯಾಗಲ್ಲಿ ಎಷ್ಟು ಪುಸ್ತಕಗಳಿದಾವೆ? ಒಂದು ಸಂಖ್ಯೆ ಇದೆಯಾ? ಹಾಂ ಸರ್, ನನ್ನ ಹತ್ರ ನನ್ನ ಬ್ಯಾಗಲ್ಲಿ ನಾಲ್ಕು ಪುಸ್ತಕಗಳಿದ್ದಾವೆ ಅಂತ ಒಬ್ಬರು ಹೇಳ್ತಾರೆ. ಇನ್ನೊಂದು ಮಗುನ ಕೇಳಿದರೆ, ಸರ್ ನನ್ನ ಬ್ಯಾಗಲ್ಲಿ ಐದು ಪುಸ್ತಕಗಳಿದ್ದಾವೆ. ಇನ್ನೊಬ್ರು ಕೇಳಿದ್ರೆ, ಸರ್ ಎರಡು ಪುಸ್ತಕಗಳಿದ್ದಾವೆ. ಯಾವ್ದು ಹೇಳು ಅಂದರೂ ಹೇಳ್ತಾರೆ, kannada, ಹಿಂದಿ, english, ಗಣಿತ, ಸಮಾಜ ವಿಜ್ಞಾನ, ವಿಜ್ಞಾನ.
ಅಲ್ವಾ? ಹಾಗಾದರೆ ಆ ವಸ್ತುಗಳನ್ನು ಸಂಗ್ರಹಿಸಿ ಸಂಗ್ರಹಣೆ ಮಾಡಿ ಅದನ್ನು ನಾವು ಜೋಡಣೆ ಮಾಡಿಬಿಟ್ಟು ವಿಶ್ಲೇಷಣೆ ಮಾಡುವುದೇ ಅಂಕಿ ಅಂಶಗಳು ಅಂತ ಅರ್ಥ. ನೋಡಿ, ಹಾಗಾದರೆ ಅಂಕಿ ಅಂಶಗಳಂದ್ರೆ ಏನಂತಂದರೆ ಒಂದು ವಿಷಯಕ್ಕೆ ಸಂಬಂಧಿಸಿದ ಮಾಹಿತಿಗಳ ಸಂಗ್ರಹಣೆ, ಜೋಡಣೆ, ವಿಶ್ಲೇಷಣೆಗೆ ಸಂಬಂಧಿಸಿದ ಅಧ್ಯಯನವೇ ಅಂಕಿ ಅಂಶಗಳು. ಒಂದು ವಿಷಯಕ್ಕೆ ಸಂಬಂಧಿಸಿದ ಮಾಹಿತಿಗಳ ಸಂಗ್ರಹಣೆ ಮತ್ತು ಜೋಡಣೆ, ವಿಶ್ಲೇಷಣೆಗೆ ಸಂಬಂಧಿಸಿದ ಅಧ್ಯಯನವೇ ಅಂಕಿ ಅಂಶಗಳು. ಈ ದತ್ತಾಂಶಗಳನ್ನು ನಾವು ಚಿತ್ರದ ಮೂಲಕ ಚಿತ್ರಿಸ್ತೀವಿ, ಸ್ತಂಭ ರೇಖೆಯ ಮೇಲೆ ನಾವು ಗುರುತಿಸ್ತೀವಿ. ಉದಾಹರಣೆ, ಈಗ ಮಗು ಹತ್ರ ಬ್ಯಾಗ್ ಇದೆಯಲ್ವಾ, ಶಾಲಾ ಬ್ಯಾಗು. ಶಾಲಾ ಬ್ಯಾಗಲ್ಲಿರ್ತಕ್ಕಂಥ ವಸ್ತುಗಳನ್ನು ನಾವು ಇಲ್ಲಿ ಒಂದು ಪಟ್ಟಿಯ ಮೂಲಕ ನಾವು ವ್ಯಕ್ತಪಡಿಸೋಣ. ಆಗ ನಮಗೆ ಇನ್ನೂ ಕ್ಲಿಯರಾಗಿ ಅಂಕಿ ಅಂಶಗಳನ್ನು ಯಾವ ರೀತಿ ನಾವು ಗುರುತಿಸ್ತೀವಿ ಅಂತ ನಿಮ್ಗೆ ಗೊತ್ತಾಗುತ್ತೆ. ನೋಡಿ, ಹಾಗಾದರೆ ಎಸ್, ನಾನಿಲ್ಲಿ ಆಲ್ರೆಡಿ ಒಂದು ಕೋಷ್ಟಕ ತಯಾರಿಸಿದ್ದೀನಿ. ಇಲ್ಲಿ ಹಾಂ ಮೊದಲನೇ ಕಾಲಮ್, ಒಂದನೇ ಕಂಬಸಾಲು, ಎರಡನೇ ಕಂಬಸಾಲು, ಮೂರನೇ ಕಂಬಸಾಲು. ಹಾಗಾದರೆ ಇಲ್ಲಿ ಏನು ಬರ್ತೀನಿ ಅಂದರೆ ವಸ್ತುಗಳ ಹೆಸರು, ವಸ್ತುಗಳ ಹೆಸರು, ವಸ್ತುಗಳ ಹೆಸರು. ಹಾಂ, ಇಲ್ಲಿ ತಾಳೆ ಗುರುತುಗಳು, ತಾಳೆ ಗುರುತುಗಳು ಅಥವಾ ತಾಳೆ ಸಂಖ್ಯೆ ಗುರುತುಗಳು. ಇಲ್ಲಿ ಆವೃತ್ತಿ ಸಂಖ್ಯೆ ಅಥವಾ ಆವೃತ್ತಿ, ಆವೃತ್ತಿ ಇದಕ್ಕೆ ಒಟ್ಟು ಸಂಖ್ಯೆಗಳು ಅಂತಲೂ ಕರೀತಾರೆ. ಇದಕ್ಕೆ ಏನಂತ ಕರೀತಾರೆ? ಒಟ್ಟು ಸಂಖ್ಯೆಗಳು, ಒಟ್ಟು ಸಂಖ್ಯೆಗಳು ಅಂದರೆ ಮೊತ್ತ ಅಂತಲೂ ಕರೀತಾರೆ. ಹಾಂ, ಈಗ ನೋಡಿ, ಎಸ್, ಈಗ ನಾನು ಒಂದು ಮಗುನ ಮಾತಾಡಿಸ್ತೀನಿ. ಮಗು, ನಿನ್ನ ಬ್ಯಾಗಲ್ಲಿ ಎಷ್ಟು ಪುಸ್ತಕಗಳಿದಾವೆ ಅಂತ ನಾನು ಕೇಳ್ತೀನಿ. ಆಗ ಆ ಮಗು ಆ ಬ್ಯಾಗನ್ನ ಎತ್ಬಿಟ್ಟು, ಸರ್ ನನ್ನ ಹತ್ರ ಮೂರಿದ್ದಾವೆ, ನಾಲ್ಕಿದೆ, ಮತ್ತೊಂದು ಮಗು ನಾಲ್ಕಿದೆ, ಐದಿದೆ ಅಂತ ಕೇ ಹೇಳುತ್ತೆ ಅಲ್ವಾ? ಅದ್ರ ಜೊತೆಗೆ ನಿನ್ನ ಬ್ಯಾಗಲ್ಲಿರ್ತಕ್ಕಂಥ ವಸ್ತುಗಳು ಯಾವುವು ಅಂತ ಕೇಳಿದಾಗ, ಸರ್ ನನ್ನ ಬ್ಯಾಗಲ್ಲಿ ಪುಸ್ತಕ ಇದೆ, ಪೆನ್ ಇದೆ, ಪೆನ್ಸಿಲ್ ಇದೆ ಅಂತ ಹೇಳ್ತಾ ಅಲ್ವಾ? ಹಾಗಾದರೆ ಏನೇನು ವಸ್ತುಗಳಿದ್ದಾವೆ ಅನ್ನೋದನ್ನು ನಾವು ಫಸ್ಟು ಲಿಸ್ಟಲ್ಲಿ ಬರೆದ್ಬಿಡೋಣ. ಹಾಗಾದರೆ ನೋಡಿ, ನಾನು ಒಂದು ಮಗುನ ಕೇಳಿದ್ದೀನಿ. ಆ ಮಗು ನಿನ್ನ ಬ್ಯಾಗಲ್ಲಿ ಏನೇನಿದಾವಪ್ಪ ಅಂತ ಕೇಳಿದರೆ ನೋಡಿ ಹೇಳ್ತಾರೆ, ಪುಸ್ತಕಗಳಿದ್ದಾವೆ ಸಾರ್, ಪುಸ್ತಕಗಳು. ಮತ್ತೇನಿದೆ ಪುಟ ಅಂತ ಕೇಳಿದಾಗ, ಸರ್ ನನ್ನ ಬ್ಯಾಗಲ್ಲಿ ಪೆನ್ನುಗಳು ಇದ್ದಾವೆ, ಪೆನ್ನುಗಳು. ಮತ್ತೇನಿದೆಯಪ್ಪ ನಿನ್ನ ಹತ್ರ ಅಂತ ಕೇಳಿದ್ರೆ ಪೆನ್ಸಿಲ್ಗಳು ಅಂತ ಹೇಳ್ತಾನೆ, ಪೆನ್ಸಿಲ್ಗಳು.
ಸರ್ ನನ್ನ ಹತ್ರ ನೋಟ್ಬುಕ್ಗಳಿದ್ದಾವೆ. ನೋಟ್ಬುಕ್ಗಳು, ನೋಟ್ ಪುಸ್ತಕಗಳು. ಹಾಂ, ಹಾಗಾದರೆ ಆ ಮಗು ಕೇಳ್ತೀನಿ ನಾನು, ಪುಸ್ತಕಗಳಿದಾವಲ್ವ, ಎಷ್ಟಿದಾವೆ ಅಂತ ಕೇಳಿದರೆ ಆ ಮಗು ಹೇಳುತ್ತೆ, ಸರ್ ನನ್ನ ಹತ್ರ ಆರು ಪುಸ್ತಕಗಳಿದಾವೆ. ಎಷ್ಟು? ಆರು ಪುಸ್ತಕಗಳು. ಆ ಆರು ಪುಸ್ತಕಗಳನ್ನು ತಾಳೆ ಗುರುತುಗಳ ಮೂಲಕ ಹೇಳ ನಾವು ಸೂಚಿಸೋಣ. ನೋಡಿ, ಒಂದು ಪುಸ್ತಕ, ಒಂದು, ಎರಡು, ಮೂರು, ನಾಲ್ಕು. ನೋಡಿ ಇಲ್ಲಿ ನಾಲ್ಕು, ನಾಲ್ಕನೇದು ಮೇಲ್ಗಡೆಯಿಂದ ನಾವು ಕೆಳಗಡೆ ಎಳೆದ್ಬಿಟ್ರೆ ಐದು, ಆರು. ನೋಡಿ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಪೆನ್ನುಗಳು ಎಷ್ಟಿದಾವೆ ಅಂತ ಕೇಳಿದಾಗ ಆ ಮಗು ಹೇಳುತ್ತೆ, ಸರ್ ನನ್ನ ಹತ್ರ ಮೂರು ಪೆನ್ನುಗಳಿದಾವೆ. ಹಾಗಾಗಿ ತಾಳೆ ಗುರುತುಗಳಲ್ಲಿ ನಾವು ಅದನ್ನು ಒಂದು, ಎರಡು, ಮೂರು ಅಂತ ಈ ರೀತಿಯಾಗಿ ನಾವು ಸೂಚಿಸ್ತೀವಿ. ಪೆನ್ಸಿಲ್ಗಳು ಎಷ್ಟಿದಾವೆ ಪುಟ ಅಂತ ಕೇಳಿದರೆ ಎರಡು ಪೆನ್ಸಿಲ್ಗಳಿದಾವೆ ಸರ್. ಹಾಗಾದರೆ ನೋಡಿ, ಪೆನ್ಸಿಲ್ಗಳನ್ನು ನಾವು ಬರೆಯೋಣ, ಒಂದು, ಎರಡು. ತಾಳೆ ಗುರುತುಗಳನ್ನು ಮೂಲಕ ನಾವು ಸೂಚಿಸ್ತಾ ಇದ್ದೀವಿ. ನೋಟ್ ಪುಸ್ತಕಗಳು ಎಷ್ಟಿದಾವಪ್ಪ ಅಂತ ಕೇಳಿದರೆ ಸರ್ ನನ್ನ ಹತ್ರ ಐದು ನೋಟ್ ಪುಸ್ತಕಗಳಿದಾವೆ ಅಂತ ಹೇಳುತ್ತೆ. ಹಾಗಾದರೆ ನೋಟ್ ಪುಸ್ತಕಗಳನ್ನು ನಾವು ತಾಳೆ ಗುರುತುಗಳಲ್ಲಿ ಬರೆಯೋಣ. ಒಂದು, ಎರಡು, ಮೂರು, ನಾಲ್ಕು, ಐದು. ವಿದ್ಯಾರ್ಥಿಗಳೇ, ಗೊತ್ತಾಯ್ತಲ್ವಾ? ಆ ಮಗು ಹತ್ರ ಇರ್ತಕ್ಕಂಥ ಪುಸ್ತಕಗಳನ್ನ ನಾವು ತಾಳೆ ಗುರುತುಗಳ ಮೂಲಕ ವ್ಯಕ್ತಪಡಿಸಿದ್ದೀವಿ. ಹಾಗಾದರೆ ಈಗ ಒಟ್ಟು ಸಂಖ್ಯೆ, ಆ ಮಗು ಎಷ್ಟು ಪುಸ್ತಕಗಳಿದಾವೆ ಅಂತ ಹೇಳೋದನ್ನು ತಾಳೆ ಗುರುತುಗಳಲ್ಲಿ ಬರ್ತಿದೀವಲ್ವ, ಅದನ್ನೇ ಆವೃತ್ತಿ ಸಂಖ್ಯೆ, ಫ್ರೀಕ್ವೆನ್ಸಿ ನಂಬರ್ ಅಂತ ಕರೀತಾರೆ. ಒಟ್ಟು ಸಂಖ್ಯೆಗಳು ಎಷ್ಟು ಅಂತ ನಾವು ಇಲ್ಲಿ ಮೂರನೇ ಕಂಬ ಸಾಲಿನಲ್ಲಿ ಬರೆದು ಬಿಡೋಣ. ಹಾಗಾದರೆ ಒಟ್ಟು ಪುಸ್ತಕಗಳೆಷ್ಟಿದಾವೆ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಹಾಗಾದರೆ ಆವೃತ್ತಿ ಎಷ್ಟು ಬರುತ್ತೆ? ಆರು. ಪೆನ್ನುಗಳು ಎಷ್ಟಿದಾವೆ ಆ ಮಗು ಹತ್ರ? ಒಂದು, ಎರಡು, ಮೂರು. ಹಾಗಾದರೆ ಆವೃತ್ತಿ ಮೂರು. ಪೆನ್ಸಿಲ್ಗಳು ಎಷ್ಟಿದಾವೆ ಆ ಮಗು ಹತ್ರ? ಒಂದು, ಎರಡು. ಹಾಗಾದರೆ ಪೆನ್ಸಿಲ್ಗಳು ಎರಡು. ನೋಟ್ ಪುಸ್ತಕಗಳು ಆ ಮಗು ಹತ್ರ ಎಷ್ಟಿದಾವೆ ಅಂತ ಕೇಳಿದ್ರೆ ಒಂದು, ಎರಡು, ಮೂರು, ನಾಲ್ಕು, ಐದು. ಹಾಗಾದರೆ ನೋಟ್ ಪುಸ್ತಕಗಳ ಸಂಖ್ಯೆ ಐದು. ವಿದ್ಯಾರ್ಥಿಗಳೇ, ಈ ರೀತಿಯಾಗಿ ನಾವು ದತ್ತಾಂಶಗಳನ್ನು, ಒಂದು ವಿಷಯಕ್ಕೆ ಸಂಬಂಧಿಸಿದ ಸಂಬಂಧಪಟ್ಟಿರ್ತಕ್ಕಂಥ ಮಾಹಿತಿಗಳನ್ನು ಸಂಗ್ರಹಣೆ ಮಾಡಿ ಅವುಗಳನ್ನು ಜೋಡಣೆ ಮಾಡಿ, ನೋಡಿ ಪುಸ್ತಕಗಳು ಎಷ್ಟಿದಾವೆ ಅಂದ ತಕ್ಷಣ ಎಲ್ಲ ಪುಸ್ತಕಗಳನ್ನು ಒಂದು ಕಡೆ ಇಟ್ಬಿಟ್ಟು ಎಷ್ಟಿದಾವೆ ಅಂತ ನಾವು ಕೌಂಟ್ ಮಾಡ್ತೀವಿ ಅಲ್ವಾ? ಜೋಡಣೆ ಮಾಡಿ ವಿಶ್ಲೇಷಣೆ ಮಾಡುವುದೇ ಅಂಕಿ ಅಂಶಗಳು.
ವಿದ್ಯಾರ್ಥಿಗಳೇ, ಈಗ ನಾವು ಈ ಅಂಕಿ ಅಂಶಗಳನ್ನು, ದತ್ತಾಂಶಗಳನ್ನು ಹೇಗೆ ಬರೆಯೋದು, ತಾಳೆ ಗುರುತುಗಳನ್ನು ಹೇಗೆ ಹಾಕೋದು ಅಂತ ತಿಳ್ಕೊಂಡವಲ್ವಾ? ಈಗ ನಾವು ಈ ಅಂಕಿ ಅಂಶಗಳನ್ನು ಕೆಲವೊಂದಿಷ್ಟು ಚಿತ್ರದ ಮೂಲಕ ಚಿತ್ರಿಸ್ತಾರೆ. ಹಾಗೆ ಸ್ತಂಭಾನಕ್ಷೆಯ ಮೂಲಕ ಸಹ ನಾವು ಈ ಅಂಕಿ ಅಂಶಗಳನ್ನು, ದತ್ತಾಂಶಗಳನ್ನು, ಮಾಹಿತಿಯನ್ನು ಏನು ಮಾಡ್ತೀವಿ, ವಿವರಣೆ ಮಾಡ್ತೀವಿ. ಹಾಗಾದರೆ ನೋಡಿ, ಈ ಅಂಕಿ ಅಂಶಗಳನ್ನು ಅಂಕಿ ಅಂಶಗಳನ್ನು ಅಂಕಿ ಅಂಶಗಳನ್ನು ಚಿತ್ರನಕ್ಷೆ ಚಿತ್ರ ನಕ್ಷೆ ಮತ್ತು ಸ್ತಂಭ ನಕ್ಷೆಯ ಮೂಲಕ ಸ್ತಂಭ ನಕ್ಷೆಯ ಮೂಲಕ ಸ್ತಂಭ ನಕ್ಷೆಯ ಮೂಲಕ ಮೂಲಕ ಬರೆಯುತ್ತೇವೆ ಅಥವಾ ಸೂಚಿಸುತ್ತೇವೆ, ಬರೆಯುತ್ತೇವೆ, ಗುರುತಿಸುತ್ತೇವೆ ಗುರುತಿಸುತ್ತೇವೆ. ಹಾಂ ವಿದ್ಯಾರ್ಥಿಗಳೇ, ನಾವು ಒಂದು ಉದಾಹರಣೆ ತಗೊಂಡವಲ್ಲ ಆವಾಗಲೇ, ಒಬ್ಬ ವಿದ್ಯಾರ್ಥಿಯ ಬ್ಯಾಗಲ್ಲಿ ಎಷ್ಟು ಪುಸ್ತಕಗಳಿದ್ದಾವೆ, ಪುಸ್ತಕಗಳ ಸಂಖ್ಯೆ ಎಷ್ಟು, ಪೆನ್ನುಗಳ ಸಂಖ್ಯೆ ಎಷ್ಟು ಅಲ್ವಾ? ಅದರ ಜೊತೆಗೆ ಅವನಲ್ಲಿರ್ತಕ್ಕಂಥ ನೋಟ್ಬುಕ್ಗಳ ಸಂಖ್ಯೆ ಎಷ್ಟು ಅಂತ ನಾವು ಬರೆದ್ಬಿಟ್ಟು ತಾಳೆ ಗುರುತುಗಳನ್ನು ಹಾಕ್ಬಿಟ್ಟಿದ್ವಲ್ವಾ? ಹಾಗಾದರೆ ಅಂತಹ ದತ್ತಾಂಶಗಳನ್ನು ನಾವು ಈ ಚಿತ್ರನಕ್ಷೆಯ ಮೂಲಕ ಸಹ ಸೂಚಿಸ್ಬೋದು, ಅದರ ಜೊತೆಗೆ ಸ್ತಂಭ ನಕ್ಷೆಯ ಮೂಲಕ ಸಹ ಸೂಚಿಸ್ಬೋದು. ಈಗ ನಾವು ಚಿತ್ರನಕ್ಷೆಯ ಮೂಲಕ ಹೇಗೆ ಸೂಚಿಸ್ತೀವಿ ಅನ್ನೋದನ್ನ ಚರ್ಚೆ ಮಾಡೋಣ. ಚಿತ್ರನಕ್ಷೆ ಚಿತ್ರನಕ್ಷೆ ವಿದ್ಯಾರ್ಥಿಗಳೇ, ಈ ಚಿತ್ರನಕ್ಷೆಯ ಸಹಾಯದಿಂದ ವಿದ್ಯಾರ್ಥಿಗಳು ತುಂಬ ಸುಲಭವಾಗಿ ಆ ವಿಷಯವನ್ನು ಬೇಗನೆ ಅರ್ಥ ಮಾಡ್ಕೊಳ್ತಾರೆ. ಉದಾಹರಣೆ, ಈಗ ಒಂದು ಶಾಲೆಗೆ ಮಕ್ಕಳು ಬರ್ತಾ ಇದ್ದಾರೆ, ಪ್ರಯಾಣ ಮಾಡ್ತಾ ಇದ್ದಾರೆ. ಅಂದರೆ ಪಕ್ಕದ ಏರಿಯಾದಿಂದ ಆ ಶಾಲೆಗೆ ಬರಬೇಕು. ಅವರು ಬರಬೇಕಂತಂದರೆ ಕೆಲವೊಂದಿಷ್ಟು ಮಕ್ಕಳು ನಡಿಗೆ, ಬೈ ವಾಕಿಂಗ್ ಬರ್ತಾರೆ, ಸ್ವಲ್ಪ ಜನ ಅಲ್ಲೇ ನಡ್ಕೊಂಡು ಬರ್ತಾರೆ. ಇನ್ನೂ ಸ್ವಲ್ಪ ಜನ ಮಕ್ಕಳು ಬೈಸಿಕಲ್, ಸೈಕಲ್ ಯೂಸ್ ಮಾಡ್ತಾರೆ ಅಲ್ವಾ? ಇನ್ನೂ ಕೆಲವೊಂದಿಷ್ಟು ಮಕ್ಕಳು ಸ್ವಲ್ಪ ದೂರ ಇದ್ದರೆ ಬಸ್ಸಲ್ಲಿ ಬರ್ತಾರೆ. ಇನ್ನೂ ಕೆಲವೊಂದಿಷ್ಟು ಮಕ್ಕಳು ವ್ಯಾನ್ಗಳ ಮೂಲಕ ಬರ್ತಾರೆ. ಹಾಗಾದರೆ ಆ ದತ್ತಾಂಶಗಳನ್ನು ಬರ್ಕೊಂಡ್ಬಿಟ್ಟು ಆ ದತ್ತಾಂಶಗಳಿಗೆ ತಾಳೆ ಗುರುತುಗಳನ್ನು ಹಾಕಿಬಿಟ್ಟು ಆ ದತ್ತಾಂಶಗಳನ್ನು ನಾವು ಚಿತ್ರನಕ್ಷೆಯ ಮೂಲಕ ಸೂಚಿಸೋಣ. ಅರ್ಥ ಆಯ್ತಾ? ಹಾಗಾದರೆ ನೋಡಿ, ವಿದ್ಯಾರ್ಥಿಗಳು ಮನೆಯಿಂದ ಶಾಲೆಗೆ ಪ್ರಯಾಣ ಮಾಡಬೇಕಾದ್ರೆ ಆ ಪ್ರಯಾಣದ ವಿಧಗಳನ್ನು ನಾವು ಚರ್ಚೆ ಮಾಡೋಣ. ನೋಡಿ, ವಿದ್ಯಾರ್ಥಿಗಳು ವಿದ್ಯಾರ್ಥಿಗಳು ಮನೆಯಿಂದ ಮನೆಯಿಂದ ಶಾಲೆಗೆ ಶಾಲೆಗೆ ಪ್ರಯಾಣಿಸುವ ಪ್ರಯಾಣಿಸುವ ವಿಧಗಳು. ಹಾಂ ನೋಡಿ, ಇಲ್ಲಿ ನಾನು ಪ್ರಯಾಣದ ವಿಧ ಅಂತ ಬರಿತೀನಿ. ಪ್ರಯಾಣದ ವಿಧ, ಪ್ರಯಾಣದ ವಿಧ. ಆ ಇಲ್ಲಿ ತಾಳೆ ಗುರುತುಗಳು, ತಾಳೆ ಗುರುತುಗಳು. ಇಲ್ಲಿ ವಿದ್ಯಾರ್ಥಿಗಳ ಒಟ್ಟು ಸಂಖ್ಯೆ ಅಥವಾ ಆವೃತ್ತಿ, ಆವೃತ್ತಿ ಅಂತ ಬರಿತೀವಿ, ಅಥವಾ ವಿದ್ಯಾರ್ಥಿಗಳ ಒಟ್ಟು ಸಂಖ್ಯೆ, ಒಟ್ಟು ಸಂಖ್ಯೆ, ಒಟ್ಟು ಸಂಖ್ಯೆ. ಇಲ್ಲಿ ಚಿತ್ರನಕ್ಷೆ, ಚಿತ್ರ ನಕ್ಷೆ ಅಂದರೆ ಚಿತ್ರದ ಮೂಲಕ ನಾವು ಹೇಗೆ ತೋರಿಸ್ತೀವಿ, ವಿವರಣೆ ಕೊಡ್ತೀವಿ, ಗುರುತಿಸ್ತೀವಿ ಅನ್ನೋದನ್ನು ನಾವು ನಮ್ಮ ಕೊನೆಯ ಕಂಬ ಸಾಲಿನಲ್ಲಿ ಬರಿತೀವಿ. ಹಾಗಾದರೆ ಆ ವಿದ್ಯಾರ್ಥಿಗಳು ಪ್ರಯಾಣದ ವಿಧ, ಕೆಲವೊಂದಿಷ್ಟು ವಿದ್ಯಾರ್ಥಿಗಳು ನಡಿಗೆ, ನಡಿಗೆ ಅಂತಂದರೆ ವಾಕಿಂಗ್, ಅಲ್ಲೇ ಪಕ್ಕದಲ್ಲಿ ಮನೆ ಇರುತ್ತೆ, ನಡ್ಕೊಂಡು ಬಂದ್ಬಿಡ್ತಾರೆ, ಬೈ ವಾಕ್ ಸ್ಕೂಲ್ಗೆ ಬಂದ್ಬಿಡ್ತಾರೆ. ಹಾಗಾದರೆ ಎಷ್ಟು ಜನ ಪಕ್ಕದಲ್ಲಿರ್ತಕ್ಕಂಥ ಮನೆಯಿಂದ ನಡ್ಕೊಂಡು ಬಂದ್ಬಿಡ್ತಾರೆ ಅಂತಂದರೆ ಹತ್ತು ಜನ ನಡ್ಕೊಂಡು ಸ್ಕೂಲಿಗೆ ಬರ್ತಾರೆ. ನೋಡಿ, ಹತ್ತು ಜನ ವಿದ್ಯಾರ್ಥಿಗಳು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ಈ ಐದು, ಈ ಐದು, ಹತ್ತು ಜನ ವಿದ್ಯಾರ್ಥಿಗಳು ಏನು ಮಾಡ್ತಾರೆ ಅಂತಂದರೆ ಎಸ್, ಆ ಮನೆಯಿಂದ ಶಾಲೆಗೆ ನಡ್ಕೊಂಡು ಬರ್ತಾರೆ. ಯಾವುದೇ ವಾಹನವನ್ನು ಉಪಯೋಗ ಮಾಡ್ಕೊಳಲ್ಲ. ಇಲ್ಲೇ ಮನೆ ಮನೆ ಸಮೀಪ ಇದೆ, ಸ್ಕೂಲು ಮನೆ ಹತ್ತಿರ ಹತ್ತಿರ ಇದ್ದಾವೆ, ನಡ್ಕೊಂಡು ಹೋಗ್ಬಿಡೋಣ ಅಂತ ಬರ್ತಾರೆ. ಹಾಗಾಗಿ ತಾಳೆ ಗುರುತುಗಳು ಬರೆದಿದ್ವಲ್ವಾ ನೋಡಿ, ಹತ್ತು. ಹಾಂ, ಇನ್ನೂ ಕೆಲವೊಂದಿಷ್ಟು ವಿದ್ಯಾರ್ಥಿಗಳು ಬಸ್ಸಿನಲ್ಲಿ ಬರ್ತಾರೆ, ಬಸ್ ಪ್ರಯಾಣ, ಬಸ್. ಹಾಂ, ಹಾಗಾದರೆ ಈ ಬಸ್ನಲ್ಲಿ ಬರ್ತಕ್ಕಂಥ ಅಥವಾ ಬಸ್ಸು, ಹಾಂ ಹಾಂ ಈ ಬಸ್ನಲ್ಲಿ ಬರ್ತಕ್ಕಂಥ ವಿದ್ಯಾರ್ಥಿಗಳ ಸಂಖ್ಯೆ ಹದಿನೈದು. ಹದಿನೈದು ಜನ ವಿದ್ಯಾರ್ಥಿಗಳು ಬಸ್ನಲ್ಲಿ ಬರ್ತಾರೆ. ನೋಡಿ, ಒಂದು, ಎರಡು, ಮೂರು, ನಾಲ್ಕು, ಐದು, ಒಂದು, ಎರಡು, ಮೂರು, ನಾಲ್ಕು, ಐದು, ಒಂದು, ಎರಡು, ಮೂರು, ನಾಲ್ಕು, ಐದು. ಹಾಂ, ಹದಿನೈದು ಜನ ವಿದ್ಯಾರ್ಥಿಗಳು ಬಸ್ಸಿನ ಮೂಲಕ ಪ್ರಯಾಣ ಮಾಡ್ತಾರೆ.
ಈಗ ಇನ್ನೂ ಕೆಲವೊಂದಿಷ್ಟು ವಿದ್ಯಾರ್ಥಿಗಳು ವ್ಯಾನಿನಲ್ಲಿ ಬರ್ತಾರೆ. ಕೆಲವೊಂದಿಷ್ಟು ವಿದ್ಯಾರ್ಥಿಗಳು ಏನು ಮಾಡ್ತಾರೆ? ವ್ಯಾನ್ನಲ್ಲಿ ಬರ್ತಾರೆ. ಹಾಗಾದರೆ ವ್ಯಾನ್ನಲ್ಲಿ ಬರ್ತಕ್ಕಂಥ ವಿದ್ಯಾರ್ಥಿಗಳ ಸಂಖ್ಯೆ ಐದು ವ್ಯಾನ್. ಹಾಗಾದರೆ ಎಷ್ಟು ಜನ ವ್ಯಾನಲ್ಲಿ ಬರ್ತಾರೆ? ಒಂದು, ಎರಡು, ಮೂರು, ನಾಲ್ಕು, ಐದು ಜನ ವ್ಯಾನಲ್ಲಿ ಬರ್ತಾರೆ. ಹಾಗಾದರೆ ಐದು ಜನ ವಿದ್ಯಾರ್ಥಿಗಳು ಅವರಪ್ಪ ಅಮ್ಮ ವ್ಯಾನ್ ವ್ಯವಸ್ಥೆ ಮಾಡಿರ್ತಾರೆ. ಆ ವ್ಯಾನ್ ಬಂದು ಮಕ್ಕಳನ್ನ ಸ್ಕೂಲ್ ಹತ್ರ ಬಿಟ್ಟು ಹೋಗ್ಬಿಡುತ್ತೆ. ಐದು ಜನ ನೋಡಿ, ಅದನ್ನು ನಾವು ತಾಳೆ ಗುರುತುಗಳ ಮೂಲಕ ತೋರಿಸಿದ್ದೀವಿ. ಕೊನೆಯದಾಗಿ ಕೆಲವೊಂದಿಷ್ಟು ವಿದ್ಯಾರ್ಥಿಗಳು ಬೈಸಿಕಲ್, ಸೈಕಲ್ ತಗೊಂಡು ಬರ್ತಾರೆ. ನೋಡಿ, ನಾಲ್ಕನೇದು ಬೈಸಿಕಲ್. ಹಾಗಾದರೆ ಬೈಸಿಕಲ್ ತಗೊಂಡು ಬರ್ತಕ್ಕಂಥ ವಿದ್ಯಾರ್ಥಿಗಳ ಸಂಖ್ಯೆಯನ್ನು ನಾವು ಬರಿಬೇಕು. ಹಾಗಾದರೆ ಬೈಸಿಕಲ್ ತಗೊಂಡು ಎಷ್ಟು ಜನ ವಿದ್ಯಾರ್ಥಿಗಳು ಬರ್ತಾರೆ? ಎಸ್, ಬೈಸಿಕಲ್ ತಗೊಂಡು ಇಪ್ಪತ್ತು ಜನ ವಿದ್ಯಾರ್ಥಿಗಳು ಬೈಸಿಕಲ್ ತಗೊಂಡು ಬರ್ತಾರೆ. ಹಾಂ, ಯಾಕಂದರೆ ಸೈಕಲ್ ಓಡಿಸೋದು ಆರೋಗ್ಯಕ್ಕೆ ಒಳ್ಳೆಯದಲ್ವಾ? ಹಾಗಾಗಿ ವಿದ್ಯಾರ್ಥಿಗಳು ಸೈಕಲ್ನ ಕೊಂಡ್ಕೊಂಡ್ಬಿಟ್ಟು ಒಂದು, ಎರಡು, ಮೂರು, ನಾಲ್ಕು, ಐದು, ಹಾಂ ಇಪ್ಪತ್ತು ಜನ ವಿದ್ಯಾರ್ಥಿಗಳು ಬೈಸಿಕಲ್ನ ಕೊಂಡ್ಕೊಂಡ್ಬಿಟ್ಟು ಬೈಸಿಕಲ್ ತಗೊಂಡು ಶಾಲೆಗೆ ಬರ್ತಾರೆ. ಹಾಗಾದರೆ ಐದು, ಒಂದು, ಎರಡು, ಮೂರು, ನಾಲ್ಕು, ಐದು, ಹತ್ತು ಜನ ಆದರು. ಒಂದು, ಎರಡು, ಮೂರು, ನಾಲ್ಕು, ಐದು, ಹದಿನೈದು, ಒಂದು, ಎರಡು, ಮೂರು, ನಾಲ್ಕು, ಐದು, ಹಾಂ ಇಪ್ಪತ್ತು ಜನ ವಿದ್ಯಾರ್ಥಿಗಳು ಬೈಸಿಕಲ್ ತೊಗೊಂಡ್ಬಿಟ್ಟು ಶಾಲೆಗೆ ಬರ್ತಾರೆ. ಹಾಗಾದರೆ ಆವೃತ್ತಿ ಎಷ್ಟಾಗುತ್ತೆ? ಇಪ್ಪತ್ತು. ಹಾಂ ವಿದ್ಯಾರ್ಥಿಗಳೇ, ಈ ವಿದ್ಯಾರ್ಥಿಗಳ ಸಂಖ್ಯೆಯನ್ನು ನಾವೇನು ಮಾಡ್ಬೇಕಂತಂದರೆ ಚಿತ್ರದ ಮೂಲಕ ಚಿತ್ರಿಸಬೇಕು. ಹಾಗಾದರೆ ನೋಡಿ, ಐದು ವಿದ್ಯಾರ್ಥಿಗಳು, ಐದು ವಿದ್ಯಾರ್ಥಿಗಳು ಅಂದರೆ ಐದು ವಿದ್ಯಾರ್ಥಿಗಳು ಈಕ್ವಲ್ ಟು, ನಾನೇನು ಬರಿತಾ ಇದ್ದೀನಿ ಅಂದರೆ ಸ್ಕೇಲ್ ಬರಿತಾ ಇದ್ದೀನಿ. ಸ್ಕೇಲ್ ನೋಡಿ, ಸ್ಕೇಲ್ ಪ್ರಮಾಣ ಬರಿತಾ ಇದ್ದೀನಿ, ಪ್ರಮಾಣ ಪ್ರಮಾಣ. ಹಾಗಾದರೆ ಏನು ಪ್ರಮಾಣ ಅಂತಂದರೆ ಐದು ವಿದ್ಯಾರ್ಥಿಗಳು ಅಂತಂದರೆ ಒಬ್ ಒಂದು ಚಿತ್ರ. ಹಾಂ, ಐದು ವಿದ್ಯಾರ್ಥಿಗಳಂದರೆ ನಾನು ಒಂದು ವಿದ್ಯಾರ್ಥಿ ಚಿತ್ರ ನಕ್ಷೆಯ ಮೂಲಕ ಸೂಚಿಸ್ತೀನಿ. ನೋಡಿ, ಒಂದು ವಿದ್ಯಾರ್ಥಿಯ ಚಿತ್ರ ಅಂತಂದರೆ ಅದು ಆ ಚಿತ್ರವು ಐದು ವಿದ್ಯಾರ್ಥಿಗಳನ್ನು ರೆಪ್ರೆಸೆಂಟ್ ಮಾಡುತ್ತೆ, ಗುರುತಿಸುತ್ತೆ. ಅರ್ಥ ಆಯ್ತಲ್ವ ಸ್ಕೇಲು? ಐದು ವಿದ್ಯಾರ್ಥಿಗಳನ್ನು ನಾವು ಒಂದು ಚಿತ್ರದ ಮೂಲಕ ಸೂಚಿಸ್ತೀವಿ. ಹಾಗಾದರೆ ಈ ಕೊಟ್ಟಿರ್ತಕ್ಕಂಥ ಎಲ್ಲ ಸಂಖ್ಯೆಗಳನ್ನು ಐದರಿಂದ ನಾವು ಭಾಗಿಸ್ಬಿಡೋಣ. ನೋಡಿ, ಹತ್ತನ್ನು ಐದರಿಂದ ಭಾಗಿಸ್ಬಿಟ್ರೆ ಎಷ್ಟು ಬರುತ್ತೆ?
ಎರಡು. ಐದು ಎರಡ್ಲಿ ಹತ್ತು. ಹದಿನೈದನ್ನ ಐದರಿಂದ ಭಾಗಾಕಾರ ಮಾಡಿಬಿಟ್ರೆ ಎಷ್ಟು ಬರುತ್ತೆ? ಐದು ಮೂರ್ಲಿ ಹದಿನೈದು ಅಲ್ವಾ? ಐದನ್ನ ಐದರಿಂದ ಭಾಗಾಕಾರ ಮಾಡಿಬಿಟ್ರೆ ಐದು ಒಂದ್ಲಿ ಐದು. ಇಪ್ಪತ್ತನ್ನ ಐದರಿಂದ ಭಾಗಾಕಾರ ಮಾಡಿಬಿಟ್ರೆ ಐದು ನಾಲ್ಕಲಿ ಇಪ್ಪತ್ತು. ಹಾಗಾದರೆ ವಿದ್ಯಾರ್ಥಿಗಳೇ ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ಹತ್ತು ಜನನ ನಾವು ಐದರಿಂದ ಭಾಗಾಕಾರ ಮಾಡಿದ್ರೆ ಎಷ್ಟು ಬಂತು ಇಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ? ಎರಡು. ಹಾಗಾದರೆ ನಾವು ಚಿತ್ರನಕ್ಷೆಯ ಮೂಲಕ ಏನ ಹೇಗೆ ಗುರುತಿಸ್ಬೋದು? ಎರಡು ಚಿತ್ರಗಳನ್ನು ನಾವು ತೆಗೆದುಬಿಟ್ರೆ ಮುನ್ ಇದು ಕಂಪ್ಲೀಟ್ ಆಗುತ್ತೆ. ಹಾಂ ನೋಡಿ, ಒಂದು ಚಿತ್ರ ಒಂದು ಚಿತ್ರ ನಕ್ಷೆ ಏನಿದೆಯಲ್ವಾ, ಐದು ವಿದ್ಯಾರ್ಥಿಗಳನ್ನು ರೆಪ್ರೆಸೆಂಟ್ ಮಾಡುತ್ತೆ, ಗುರುತಿಸುತ್ತೆ. ಹಾಗಾದರೆ ಎರಡು ಚಿತ್ರಗಳನ್ನು ನಾನು ಚಿತ್ರಿಸಿದ್ದೀನಿ. ಹಾಗಾದರೆ ಎಷ್ಟು ವಿದ್ಯಾರ್ಥಿಗಳು? ಹತ್ತು ವಿದ್ಯಾರ್ಥಿಗಳು. ಅರ್ಥ ಆಯ್ತಾ? ನೆಕ್ಸ್ಟು ಎಷ್ಟು ಬಂದಿದೆ? ಹದಿನೈದು ಜನ. ಐದರಿಂದ ಭಾಗಾಕಾರ ಮಾಡಿದ್ವಿ ಮೂರು. ಹಾಗಾದರೆ ಇಲ್ಲಿ ಮೂರು ಚಿತ್ರಗಳನ್ನು ನಾನು ರಚನೆ ಮಾಡ್ತೀನಿ. ಒಂದು, ಎರಡು, ಮೂರು. ಹಾಗಾದರೆ ಐದು, ಹತ್ತು, ಹದಿನೈದು. ನೋಡಿ, ಒಂದು ಚಿತ್ರ ಅಂತಂದರೆ ಐದು ಜನ ವಿದ್ಯಾರ್ಥಿಗಳನ್ನು ಅದು ಗುರುತಿಸುತ್ತೆ, ರೆಪ್ರೆಸೆಂಟ್ ಮಾಡುತ್ತೆ. ಹಾಗಾದರೆ ಇಲ್ಲಿ ವ್ಯಾನ್ಗಳಿಂದ ಬರ್ತಕ್ಕಂಥ ವಿದ್ಯಾರ್ಥಿಗಳ, ಎರಡನೇದು ಬಸ್ ಅಲ್ವಾ, ಆ ಬಸ್ನಿಂದ ಬರ್ತಕ್ಕಂಥ ವಿದ್ಯಾರ್ಥಿಗಳ ಸಂಖ್ಯೆ ಐದು, ಹತ್ತು, ಹದಿನೈದು. ಹದಿನೈದು ಜನ ವಿದ್ಯಾರ್ಥಿಗಳು. ಯಾಕಂದರೆ ಒಂದು ಚಿತ್ರ ಐದು ವಿದ್ಯಾರ್ಥಿಗಳನ್ನು ರೆಪ್ರೆಸೆಂಟ್ ಮಾಡುತ್ತೆ. ಹಾಗಾಗಿ ಮೂರು ಚಿತ್ರಗಳಿದ್ದಾವೆ, ಐದು ಮೂರ್ಲಿ ಹದಿನೈದು. ಹಾಗಾದರೆ ಹದಿನೈದು ವಿದ್ಯಾರ್ಥಿಗಳು ಬಸ್ಗಳ ಮೂಲಕ ಬರ್ತಾ ಇದ್ದಾರೆ ಸ್ಕೂಲ್ಗೆ. ಇಲ್ಲಿ ನೋಡಿ ಎರಡು ಚಿತ್ರಗಳಿದ್ದಾವೆ, ಐದು ಪ್ಲಸ್ ಐದು ಹತ್ತು. ಹತ್ತು ಜನ ವಿದ್ಯಾರ್ಥಿಗಳು ನಡಿಗೆ ಬೈ ವಾಕಿಂಗ್ ಬೈ ವಾಕ್ ಮಾಡ್ತಾ ಬೈ ವಾಕ್ ಮಾಡ್ತಾ ಸ್ಕೂಲಿಗೆ ಬರ್ತಾ ಇದ್ದಾರೆ. ಆದರೆ ಯಾವುದೇ ವಾಹನಗಳನ್ನು ಬಳಸದೆ ತಮ್ಮ ಕಾಲ್ನಡಿಗೆಯಲ್ಲೇ ಅವರು ಮಕ್ಕಳು ಸ್ಕೂಲಿಗೆ ಬರ್ತಾ ಇದ್ದಾರೆ. ಹಾಗಾದ್ರೆ ಎಷ್ಟು ಜನ? ಹತ್ತು ಜನ ವಿದ್ಯಾರ್ಥಿಗಳು. ಹತ್ತು ಜನ ವಿದ್ಯಾರ್ಥಿಗಳು ಕಾಲ್ನಡಿಗೆಯಿಂದ ಬರ್ತಾ ಇದ್ದಾರೆ. ಹದಿನೈದು ಜನ ವಿದ್ಯಾರ್ಥಿಗಳು ಬಸ್ನಲ್ಲಿ ಬರ್ತಾ ಇದ್ದಾರೆ. ವ್ಯಾನಲ್ಲಿ ಬರ್ತಕ್ಕಂಥ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟು? ಐದು. ಈ ಐದನ್ನ ಐದರಿಂದ ಭಾಗಾಕಾರ ಮಾಡಿದ್ರೆ ಎಷ್ಟು ಬರುತ್ತೆ? ಒಂದು. ಹಾಗಾದರೆ ಚಿತ್ರದ ಮೂಲಕ ನಾವು ಒಂದು ಚಿತ್ರವನ್ನು ತೆಗೆದು ಬಿಟ್ಬಿಡ್ತೀವಿ. ಆ ನೋಡಿ, ಹಾಗಾದರೆ ಈ ಒಂದು ಚಿತ್ರ ಏನು ಸೂಚಿಸುತ್ತಂದ್ರೆ ಐದು ವಿದ್ಯಾರ್ಥಿಗಳು ವ್ಯಾನಿನ ಮೂಲಕ ಬರ್ತವೆ ಅಂತ ಸೂಚಿಸುತ್ತೆ. ಅರ್ಥ ಆಯ್ತಾ? ನೆಕ್ಸ್ಟ್ ನೋಡಿ, ಬೈಸಿಕಲಿಂದ ಬರ್ತಕ್ಕಂಥ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟು? ಇಪ್ಪತ್ತು. ಈ ಇಪ್ಪತ್ತನ್ನು ನಾವು ಚಿತ್ರನಕ್ಷೆಯ ಮೂಲಕ ಸೂಚಿಸಿದಾಗ ಒಂದು ಚಿತ್ರ ಅಂತಂದರೆ ಐದು ವಿದ್ಯಾರ್ಥಿಗಳು, ಹಾಗಾದರೆ ಇಪ್ಪತ್ತು ಜನ ಅಂತಂದರೆ ನಾವು ನಾಲ್ಕು ಚಿತ್ರನ ತೆಗಿಬೇಕಾಗುತ್ತೆ.
ಹ್ಮ್ ಹಾಗಾದರೆ ವಿದ್ಯಾರ್ಥಿಗಳೇ ನೋಡಿ, ಐದು, ಹತ್ತು, ಹದಿನೈದು, ಇಪ್ಪತ್ತು. ಹಾಗಾದರೆ ಇಪ್ಪತ್ತು ಜನ ವಿದ್ಯಾರ್ಥಿಗಳು ಬೈಸಿಕಲ್ಗಳ ಮೂಲಕ ಸ್ಕೂಲ್ಗೆ ಬರ್ತಾರೆ. ಅರ್ಥ ಆಯ್ತಾ ವಿದ್ಯಾರ್ಥಿಗಳೇ? ಈ ರೀತಿಯಾಗಿ ನಾವು ಈ ಅಂಕಿ ಅಂಶಗಳನ್ನು ಚಿತ್ರನಕ್ಷೆಯ ಮೂಲಕ ಸೂಚಿಸ್ತೀವಿ. ಅರ್ಥ ಆಯ್ತಲ್ವಾ? ಇದೇ ರೀತಿ ಬೇರೆ ಬೇರೆ ಲೆಕ್ಕಗಳನ್ನು ನೀವು ಸಾಲ್ವ್ ಮಾಡಿದ್ರೆ ಖಂಡಿತವಾಗಿ ಈ ಅಂಕಿ ಅಂಶಗಳು ಪಾಠದ ಮೇಲೆ ಬರ್ತಕ್ಕಂಥ ಎಲ್ಲ ಪ್ರಶ್ನೆಗಳಿಗೂ ನೀವು ಉತ್ತರವನ್ನು ಕೊಡ್ಬೋದು. ಮತ್ತೆ ನಾವು ನಮ್ಮ ಮುಂದಿನ ಲೈವ್ ಕ್ಲಾಸಲ್ಲಿ ಈ ಅಂಕಿ ಅಂಶಗಳು ಪಾಠವನ್ನು ಮುಂದುವರಿಸೋಣ. ಅಲ್ಲಿವರೆಗೂ ನಮ್ಮ vista's learning ನೋಡ್ತಾ ಇರಿ, ನಮ್ಮೆಲ್ಲ ವಿಡಿಯೋಗಳನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ ಹಂಚ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣ್ತಕ್ಕಂಥ ಬೆಲ್ ಬಟನ್ ಪ್ರೆಸ್ ಮಾಡಿಬಿಟ್ರೆ ನಾವು ಆಲ್ರೆಡಿ ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳು ಮತ್ತು ಮುಂಬರುವ ದಿನಗಳಲ್ಲಿ ನಾವು ಮಾಡ್ತಕ್ಕಂಥ ಪ್ರತಿಯೊಂದು ಪಾಠವನ್ನು ನೀವು ವೀಕ್ಷಣೆ ಮಾಡ್ಬೋದು. ಅದರ ಜೊತೆಗೆ ಕ್ವಾಲಿಟಿ ಎಜುಕೇಷನ್ನ ಪಡ್ಕೋಬೋದು. ಓಕೆ ವಿದ್ಯಾರ್ಥಿಗಳೇ, ಮತ್ತೆ ನಾವು ನಮ್ಮ ಮುಂದಿನ ಲೈವ್ ಕ್ಲಾಸಲ್ಲಿ ಈ ಅಂಕಿ ಅಂಶಗಳು ಪಾಠದ ಮುಂದುವರೆದ ಭಾಗವನ್ನು ಚರ್ಚೆ ಮಾಡೋಣ. Thank you.